ಬಳಸಿದಂಥ ಭಾಷೆ ಮತ್ತು ಅವರು ಮಾತಾಡಿದಂಥ ರೀತಿ, ಆಮೇಲೆ ಅವರ ಎಲ್ಲ ನಡವಳಿಕೆಗಳನ್ನ ಕೇಳಾದ ಮೇಲೆ ಒಂದೇ ಒಂದು ಮಾತು ಕೇಳಿದೆ, ಗುರು ನಿನ್ನ ಯಾ ನನ್ನ ಮಗ ಗುರು ಕರ್ಕೊಂಬಂದಿದ್ದು ಇಂಡಸ್ಟ್ರಿಗೆ ಅಂತ ಕೇಳಿದೆ. ಸಿನಿಮಾ ಇಂಡಸ್ಟ್ರಿಗೆ ಕರ್ಕೊಂಬಂದು ನನ್ನ ಮಗ ಯಾರು ದಯವಿಟ್ಟು ಹೇಳು ಅಂದ ತಕ್ಷಣ ಅವ್ರ ಮೇಲ್ಗಡೆ ಹಿಂಗೆ ತೋರಿಸ್ಬಿಟ್ಟು ದೇವರು ಅಂದರು. ಇನ್ನೇನು ಅನ್ನಂಗಿಲ್ಲ, ಆಯಿತು ಬಿಡುಗರು ಅಂದ್ಬಿಟ್ಟು ಸುಮ್ಮನೆ. ಆಮೇಲೆ ಅವ್ರು ಆಳ ಉದ್ದ ಆಗಲ ಎಲ್ಲ ತಿಳ್ಕೊಂಡು ಇದನ್ನೆಲ್ಲ ನೋಡಿದೆ, ಅದು ಟೀಸರ್ ಎಲ್ಲ ನೋಡಿದೆ. ಯಾವ್ದನ ವ್ಯಕ್ತಿಗತವಾಗಿ ನೀವು ಇದನ್ನೇನಾರ ಮೈಂಡಲ್ಲಿ ಇಟ್ಕೊಂಡಿದ್ದೀರಾ? ಯಾಕಂದರೆ ಈಗ ಬಂತು, ನಮ್ಮ ಕೆಲವು ಪತ್ರಕರ್ತ ಮಿತ್ರರು ಕೇಳಿದ್ರು, ಪ್ರಶ್ನೆ ಕೇಳಿದ್ರು, ಅದಕ್ಕೆ ತಕ್ಕನಂಗೆ ಅವರು ಉತ್ತರನೂ ಕೊಟ್ಟರು. ಒಂದು ಕಾಕತಾಳೀಯ ಏನಪ್ಪ ಅಂದರೆ, ಇವರು ಶೂಟಿಂಗ್ ಸ್ಟಾರ್ಟ್ ಮಾಡಿ 2 ವರ್ಷ, 1 ವರ್ಷ ಆಯಿತಾ, 1 ವರ್ಷ ಆಯಿತು. ಈಗ ನೀವು ಹೇಳಿದ್ರಿ ಕೆಲವು ವಿಚಾರ ಎತ್ತೋದು ಬೇಡ, ಅವ್ರ ಸೆಲೆಬ್ರಿಟಿ ಹೆಸರು ಹೇಳೋದು ಬೇಡ ಅಂತ. ಆದ್ರೆ ನಾನು ಹೇಳ್ತೀನಿ, ಹೇಳೇ ಹೇಳ್ತೀನಿ. ಯಾಕೆ ಅಂದರೆ sudeep ಅವ್ರಿಗೆ ಈ ಹಿಂದೆ ಒಂದು ಸೆಲೆಬ್ರಿಟಿ ಆದಾಗ ದಯಮಾಡಿ ನಿಮ್ಮ ಬಗ್ಗೆ ಸಾರ್ವತ್ರಿಕ ವಲಯದಲ್ಲಿ ಈ ರೀತಿ ತುಂಬ ಅಪಸ್ವರಗಳು ಬರ್ತಾ ಇದ್ದಾವೆ ಅನ್ನೋದನ್ನು ಅವ್ರಿಗೆ ನಾವು ಮನವಿ ಮಾಡಿಕೊಂಡಾಗ, ನೆಕ್ಸ್ಟ್ ಕಾಂಟ್ರಾಕ್ಟಲ್ಲಿ ನಾನು ಇರಲ್ಲ ಅಂತ ಹೇಳಿ 2.5 ಇಯರ್ಸ್ ಆಯಿತು, ಆ ಕಾಂಟ್ರಾಕ್ಟು ಕ್ಯಾನ್ಸಲ್ ಆಗಿ.
Wonderful, wonderful.
ತೀರದ ಅದಾದಮೇಲೆ ಇನ್ನೊಂದು ಪಾನ್ ಪರಾಗ್ ಯಾವುದೋ ಒಂದು ಇದಕ್ಕೂ ಕೂಡ ಅವ್ರನ್ನ ಕೇಳಿದಾಗ ತಿರುಗಿ ನಾಳೆ ಇದು ರಿಪೀಟ್ ಆಗುತ್ತೆ, ನಾನು ಅದನ್ನು ಮಾಡಲ್ಲ ಅಂತ ಹೇಳಿಬಿಟ್ಟು ಅವರು ವಿನಮ್ರವಾಗಿ ಅದರಿಂದ ದೂರ ಆದರು. ಅಂದರೆ ಒಬ್ಬ ಸೆಲೆಬ್ರಿಟಿ ಒಂದು ಸಾರ್ವತ್ರಿಕ ವಲಯದಿಂದ ಬರ್ತಕ್ಕಂತಹ ಬೌನ್ಸ್ ಏನಿದೆ ಅಂದರೆ ಅವರಿಂದ ಬರ್ತಕ್ಕಂಥ ವಿಚಾರಧಾರೆಗಳಿಗೆ ಸ್ಪಂದಿಸಿ ಅದಕ್ಕೆ ರಿಯಾಕ್ಟ್ ಮಾಡಿ ನನಗೆ ಬೇಡ ಅದು ಅಂತ ಹೇಳಿದ್ದ ನೋಡಿದಂತಹ ಏಕೈಕ ನಟ ಅಂದರೆ ಅದು sudeep ಅವರು, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ಇವಾಗ ಭಾಳಷ್ಟು ಜನ ಹಿಂದಿ ಥಿಯೇಟರ್ಗಳು, ಹಿಂದಿಗಳಲ್ಲಿ ತುಂಬ ಜನ ನಟರಿದ್ದಾರೆ. ಹಾಗಂತ ಹೇಳಿ ನಾನು ಇವರು ನನ್ನ ಅಣ್ಣವ್ರು ಇವಾಗ ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಇದು ರಮ್ಮಿ ಆಟ ಹೊಸ ರೂಪ. ಏನು ಹೇಳಿ, ಇದು ಆನ್ಲೈನ್ ಬಂದು ಹೊಸ ರೂಪ
ಬಟ್ ನಮ್ಮ ಕನ್ನಡ ಆರ್ಟಿಸ್ಟ್ಗಳು ಮಾಡ್ತಾ ಇದ್ದಾರೆ.
umesh banakara, ಅವತ್ತು ಅಣ್ಣ ಅವರು ಒಂದು ಎಕ್ಸಾಂಪಲ್ ಸೆಟ್ ಮಾಡಿ.
ಮಾಡಿದ್ದಾರೆ ಸರ್. ಅಲ್ಲ ಅಲ್ಲ, ಆಪಾದನೆ ಅವ್ರ ಮೇಲೆ.